ಎಲ್ಲರಿಗೂ ನಮಸ್ಕಾರ. ಶ್ರೀ ಉರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ತಡೆ ಪೂಜೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸಿಕ್ಕಾಪಟ್ಟೆ ತಡೆ ಪೂಜೆಗಳು ಮತ್ತು ದೇವಸ್ಥಾನಕ್ಕೆ ದಿಗ್ಬಂಧನಗಳನ್ನು ಮಾಡಿಕೊಡ್ಲಾಯಿತು. ಸೊ ಅದೇ ರೀತಿಯಾಗಿ ಯಂತ್ರಗಳನ್ನು ಕೂಡ ಇಲ್ಲಿ ಮಾಡಲಾಯಿತು. ಸೊ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಮಗೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು, ಅಷ್ಟಮಿ ದಿನಗಳಲ್ಲಿ ಶ್ರೀ ಮಸಣಿಕ ಅಮ್ಮನವರ ದೇವಸ್ಥಾನದಲ್ಲಿ ತಡೆ ಪೂಜೆ. ನೋಡಿ, ಒಂದು ತಡೆ ಪೂಜೆ ಅಂತ ಬಂದಾಗ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ನೀವು ನೋಡ್ಬೋದು, ಎಲ್ಲದಕ್ಕೂ ಶತ್ರುಗಳ ಕಾಟ ಆಗಿರ್ಬೋದು, ಮಾಟ ಮಂತ್ರ ತಂತ್ರ ಪ್ರಯೋಗಗಳಾಗಿರ್ಬೋದು, ಏನೇ ಆದ್ರೂ ಸಹಿತ ಇಲ್ಲಿ ಕೆಲವೇ ದಿನಗಳಲ್ಲಿ ಅದನ್ನು ಪರಿಹಾರ ಮಾಡಿಕೊಡ್ಲಿಕ್ಕಾಗ್ತದೆ. ಏಕೆಂದರೆ ತಾಯಿ ಇಲ್ಲಿ ಮಾಡ್ತಕ್ಕಂಥ ಹೂ ಪ್ರಸಾದ ಆಗಿರ್ಬೋದು, ಅಥವಾ ತಾಯಿ ಇಲ್ಲಿ ನೆಲೆ ನಿಂತ ಮೇಲೆ ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರಿಗೂ ಶತ್ರು ಕಾಟ ಆಗಿರ್ಬೋದು, ಎಲ್ಲ ಈ ಶತ್ರು ಕಾಟ, ಮಾಟ ಮಂತ್ರ ಪ್ರಯೋಗಗಳು ಆಗಿದ್ದರೆ, ಸೊ ಇವೆಲ್ಲದು ನಿವಾರಣೆಗೆ ಶ್ರೀ ಶಕ್ತಿ ಮಸಣಿಕಮ್ಮ ದೇವಿಯ ದೇವಸ್ಥಾನದಲ್ಲಿ ಇಲ್ಲಿ ಏನು ನೀವು ನೋಡ್ತಿದ್ದೀರ, ಅದಕ್ಕೆಲ್ಲ ಶಕ್ತಿಯನ್ನು ಸಂಚಯ ಮಾಡಿ ಆ ನಂತರ ಒಡೆಯುವಂಥದ್ದು. ಸೊ ಯಾರು ಒಡೆಯಲಿಕ್ಕೆ ಆಗ್ತಕ್ಕಂಥದ್ದನ್ನು ಈ ಕ್ಷೇತ್ರದಲ್ಲಿ ಮಾಡ್ತಕ್ಕಂಥದ್ದು. ಏಕೆಂದರೆ ಇಲ್ಲಿ ಮಾಡೋದು ಪ್ರತ್ಯಂಗಿರ ದೇವಿಯ, ಅರ್ಥ ಆಗ್ತಿದೆಯಲ್ಲ, ಪ್ರತ್ಯಂಗಿರ ದೇವಿಯ ಕ್ಷೇತ್ರ ಮಾಡಬೇಕು. ಅದೇ ರೀತಿಯಾಗಿ ತಂತ್ರಸಾರ, ಪ್ರತ್ಯಂಗಿರ ದೇವಿಯ ತಂತ್ರಸಾರದಲ್ಲಿ ಬರ್ತಕ್ಕಂಥ ಅಘೋರತ್ವ ಕಟ್ಟು ಪೂಜೆಗಳನ್ನು ಇಲ್ಲಿ ಮಾಡಲಾಗ್ತದೆ. ಸೊ ದಿಗ್ಬಂಧನ ಆಗಿರ್ಬೋದು, ಏನೇ ಆದ್ರೂ ಈ ಕ್ಷೇತ್ರದಲ್ಲಿ ನಾವು ಈ ದಿನದ ಪೂಜೆ ಶ್ರೀ ಮಸಣಿಕ ಅಮ್ಮನವರು. ಸೊ ಮುಂದಿನ ಹುಣ್ಣಿಮೆ ಯಾರಾದರೂ ಮಾಡಿಸ್ಬೇಕು ತಡೆ ಪೂಜೆನ ಅನ್ನುವಂಥವ್ರು ಮೊದಲೇ ಬುಕ್ಕಿಂಗನ್ನು ಮಾಡಿಕೊಳ್ಬೇಕಾಗ್ತದೆ. ಸೊ ಆವಾಗ ಮಾತ್ರ ನಾವು ಮಾಡಲಿಕ್ಕಾಗ್ತದೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ, ಇದೇ ರೀತಿ ಸಪೋರ್ಟ್ ಇರಲಿ. ಸೊ ಯಾವುದೇ ಸಮಸ್ಯೆ ಇರಲಿ, ಈ ಕ್ಷೇತ್ರಕ್ಕೆ ಬಂದು ಒಂದು ಕಟ್ಟು ಪೂಜೆ ಮಾಡಿಸ್ಕೊಳ್ಳೋದ್ರಿಂದ ಸಕಲ ದೋಷಗಳನ್ನು ನೀವು ನಿವಾರಣೆ ಮಾಡಿಕೊಳ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.